ಮಗಳು ಪುಟುದು ಬತ್ತಾಲ ಪೊಣ್ಣು ಬಾಲೆ ಎಂಕ್ಲಿನ ಇಲ್ಲಾಲ ಮಹಾಲಕ್ಷ್ಮಿಯಾದ ಆಳು ಪುಟುದು ಬನ್ನಾಗ ಎಂಕ್ಲಿನ ಇಲ್ಲ ಬುಲ್ಪಾಂಡ್ ಯಾನು ಇತ್ತೆ ಕನ್ಯಾದಾನನ ಮಲ್ತದೆ. ಕನ್ಯಾ ಪಣ್ಪುನ ಶಬ್ದಗ ಸಂಸ್ಕೃತ ಶಬ್ದವು ಅರ್ಥ ದೀಪ ಪಂಡದು. ಕನಿ ದೀಪ್ತಾಯಾಮ್ ಪಣ್ಪುನಂಚಿನ ಸಂಸ್ಕೃತ ಧಾತು ಆ ಒಂಜಿ ಪದಕ್ಕೆ ಮೂಲ. ಒಂಜಿ ದೀಪಗ ವಾ ಸಾಮರ್ಥ್ಯ ಉಂಡ ಅವೇ ಸಾಮರ್ಥ್ಯ ಪೊಣ್ಣು ಮಗಲಿಗೆ ಉಂಡು ಪಂಡದು ನಮ್ಮ ಸನಾತನ ಸಂಸ್ಕೃತಿ ಮಾರ್ಗದರ್ಶನ ಕೊರ್ಪುಂಡು. ಆಳು ಪುಡುದು ಬತ್ತಾಳಂದಾಂಡ ಇಲ್ಲು ಬೆಳಗುಂಡು. ಕುಡಂಜಿ ಇಲ್ಲನ್ನು ಬೆಳಗಾಯರ ಬೋಡಾದ ನಮ್ಮ ಧಾರೆ ಮೈತು ಕೊರೊಂದುಲ್ಲ. ಆ ದೀಪದ ಲಕ್ಷಣದಾದ ಪಂಡ ಒಂಜಿ ದೀಪಗ್ ಕುಡಂಜಿ ದೀಪನ ಪೊತ್ತಾಪುನಂಚಿನ ಸಾಮರ್ಥ್ಯ ಉಂಡು. ಕುಡಂಜಿ ದೀಪನ ಪೊತ್ತಾಯಿ ಬುಕ್ಕ ಶುರುತ್ತ ದೀಪದ ಶಕ್ತಿ ಕಮ್ಮಿ ಆಪುಜಿ, ವಂಚನೆ ಉಪ್ಪುಂಡು. ಅಂಚ ನಮ್ಮ ಸಂಸ್ಕೃತಿಡ್ ದಾನ ಕೊರ್ನಾಗ ಪುರೋಹಿತರಿಗೆ ದಕ್ಷಿಣೆ ಕೊರ್ಪ ನಮ್ಮ ಬೇತೆ ಬೇತೆ ದಾನ ಧರ್ಮ ಪೂರ ಮಲ್ಪ. ತುಳಸಿನ ದಿಡ್ದು ನೀರನ್ನ ಪಾಡ್ದು ಒಂಜಿ ವಾಕ್ಯನ ಪಣ್ಪ ಎಂಕ್ಲು ವೈದಿಕ ಸಂಸ್ಕೃತಿಡ್ ಇದಂ ನಮಮ ಕೊರಿ ಬುಕ್ಕ ಒಂದು ಎನ್ನ ವತ್ತು ಅಂದು ಲೆಕ್ಕ. ನಿಕ್ಲು ದಕ್ಷಿಣೆ ಕೊರ್ಪಾರು, ದಕ್ಷಿಣೆಗೆ ತುಳಸಿ ನೀರು ಮೈತ್ತು ಬುಕ್ಕ ಅವು ನಿಕ್ಲೆನ ವತ್ತು ಅಂದರ್ಥ. ಆಂಡ ದಾನ ಪರಂಪರೆಡ್ ಏಕಮಾತ್ರ ದಾನ ಅವು ಕೊರಿ ಬುಕ್ಕಲ ಎನ್ನವೇ ಆತಿಪ್ಪುಂಡು. ಅವು ಆ ದಾನ ಪಂಡ ಕನ್ಯಾದಾನ. ಯಾನ ಎನ್ನ ಮಗಳಿನ ಧಾರೆ ಮೈತ್ ಕೊರೋಂದುಲ್ಲೆ ಕೊರಿ ಬುಕ್ಕಲ ನಿಕ್ಲಿನ ಕುಟುಂಬಗ ಎಂಚ ಆಸ್ತಿಯ ಅವ್ವೇ ರೀತಿಡ ಎನ್ನ ಮಗಳು ಎಂಕ್ಲಿನ ಕುಟುಂಬಡ್ಲ ಆಸ್ತಿಯಾದೇ ಉಪ್ಪಾಳು ಪಂಡದು ಆ ಮಂತ್ರದ ಅರ್ಥ. ಅವೇ ರೀತಿಡ್ ಇತ್ತೆ ಆರು ಪನೊಂದುಲ್ಲೇರು ಎನ್ನ ಮಗಳೇನು ಶೋಕುಡು ತುವಣ್ಪಾರು ಪಣ್ಪುನಂಚಿನ ಯೋಗ್ಯತೆನ ತೂದು ಎಂಕ್ಲು ಈರೆಗ್ ಧಾರೆ ಮೈತ. ಒಂಜಿ ವಿನಂತಿ, ಧರ್ಮೇಚ ಧರ್ಮ ಕಾರ್ಯನ ಮಲ್ಪುನ ಸಂದರ್ಭಡು ಮಗಳೇನು ಬುಡುದು ಮಲ್ಪಿಯರ ಬಲ್ಲಿ. ಎಲ್ಲೆಡ್ದು ಬುಕ್ಕ ಒಂಜಿ ಸತ್ಯನಾರಾಯಣ ಪೂಜೆನು ಒರಿಯೇ ಕುಲ್ಲುದು ಮಲ್ಪುನ ಕ್ರಮ ಇಜ್ಜಿ. ಒಂಜಿ ತೀರ್ಥಯಾತ್ರೆ ಪೋನಾಗ ಕಾಶಿ, ಅವಂತಿಕ, ಅಯೋಧ್ಯೆ ಒಡೆಗೆ ಬೋಡಾಂಡಲ ಉಪ್ಪು ತೀರ್ಥಯಾತ್ರೆ ಪೋನಾಗಲ ಒಂಜಿ ಪುಣ್ಯ ಕಾರ್ಯ ಧರ್ಮ ಕಾರ್ಯ ಒವ್ಪೂರ ಉಂಡ ಅವೇನು ಪೂರ ಮಲ್ಪುನಾಗ ಬುಡೆದಿನ ಬುಡುದು ಮಲ್ತಂಡ ಇಕ್ ಫಲ ಇಜ್ಜಿ ಇಂದ ಗೃಹಸ್ಥ ಧರ್ಮ ಪಣ್ಪುಂಡು. ಅವು ಒಂಜಿನೇ ವಿನಂತಿ ಧರ್ಮೇಚ. ರಡ್ನೇದವು ಅರ್ಥೇಚ, ಆರ್ಥಿಕ ವ್ಯವಹಾರ ಮಗಳಿಗೆ ಗೊತ್ತಿಜ್ಜ ಅಂದೆ ನಡಪಿಯರ ಬಲ್ಲಿ ಪಣ್ಣದು ಋಷಿ ಮುನಿಕ್ಲು ಪಣ್ಣಿನ ಪಾತೇರ ನಮಾತ್. ಅವೇ ರೀತಿಯ ಕಾಮೇಚ, ಕಾಮ ಸಂಬಂಧಿ ಕೆಲಸಲ ಮಗಳಿಗೆ ಗೊತ್ತಿಜ್ಜ ಅಂದೆ ನಡಪಿಯರ ಬಲ್ಲಿ ಪಂಡದು ಆರು ಕೇನೊಂದುಲ್ಲೇರು. ನಾತಿ ಚರಿತವ್ಯಾತ್ವಯೇಯಂ ಪಂಡದು ಈರು ಪನೊಂದುಲ್ಲಾರು. ಈರೇನ ನಂಬಿಕೆನು ಒರಿಪಾಬೆ ನಾತಿ ಚರಾಮಿ ಪಂಡದು. ಮೂಜಿ ಸತ್ತಿ ಪಣಿಯರ ಉಂಡು, ಒಂಜಿ ಸತ್ಯ ಅಂಡು ಕೂಡರ ಪಂಡದು ಕೊರ್ಪೆ. ಧರ್ಮೇಚ ಅರ್ಥೇ ಚ ಕಾಮೇ ಚ ನಾತಿ ಚರಿತವ್ಯಾ ತ್ವಯೇಯಂ ಸವೀನ ನಾತಿ ಚರಾಮಿ. ಈರತ್ತಾರ ಒಂದು ಕಡೆ ಅವೇ ರೀತಿಡ ದೀಕ್ಷಿತ ಈರಿನ ಪೊಪ್ಪ ಬೇತೆ ಅತ್ತು, ಎನ್ನ ಪೊಪ್ಪ ಬೇತೆ ಅತ್ತು, ಈರಿನ ಅಮ್ಮ ಬೇತೆ ಅತ್ತು, ಎನ್ನ ಅಮ್ಮ ಬೇತೆ ಅತ್ತು, ಎನ್ನ ಕುಟುಂಬಲ ಈರಿನ ಕುಟುಂಬಲ ನಾಣ ದುಂಬುಗು ಪರಸ್ಪರ ಬಾಂಧವ್ಯದ ಮೂಲಕ ಉಪ್ಪಿ ಲೆಕ್ಕ ಯಾನ ನಂಬಿಕೆಯನ್ನು ಒರಿಪಾಪೆ. ದೇವೆರ್ನಂಚಿನ ಜೋಕ್ಲು ಪುಡುದು ಬರಿಯಾರ ಯಾನ ಈರಿನ ಜೀವನ ಸಂಗಾತಿಯಾದ ಒಟ್ಟುಗೇ ಉಪ್ಪೆ ಪಂಡದು ಈರ್ಲ ಒಂಜಿ ವಚನನು ಮನಸ್ಸುಡೆ ಕೊರಡು. ಅಕ್ಲಿನ ಕೈನ ಇಂಚವರ ಮುಟ್ಟೋನ್ಲಿ ನಾಲು ಜನಲ. ಆ ಆ ಇತ್ತೆ ಈತ ನಮ್ಮ ಪಂಡಾತ ಪಾತೇರ, ಆ ಪಾತೇರಗ್ ಅಪ್ಪೆ ಭೂಮಿ ದೇವಿ ಸಾಕ್ಷಿ. ಇಂಚನೆಯವರ ಭೂಮಿಗೆ ಮುಟ್ಟಾಲೆ ಭೂಮಿ ದೇವಿಲ ಮುಲ್ಪ ಸೇರ್ನಂಚಿನ ಗುರು ಹಿರಿಯಾಕ್ಲ ಸಾಕ್ಷಿ.